ಮಕ್ಕಳು ಸ್ಕೂಲಿಗೆ ಹೋದರು, ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮತ್ತಿನ್ನು 8 ಗಂಟೆಗೆ 7:45ಕ್ಕೆ ನೀರು ಬರುತ್ತೆ. ಇಲ್ಲಿ ಮಲ್ಕೊಂಡ್ರೆ ಮತ್ತೆ ಎದ್ದೇಳಿಕ್ಕಾಗಲ್ಲ, ಹಾಗಾಗಿ ಮಲಗಲೇ ಇಲ್ಲ. ನೀರು ಬಂತು, ನೀರಿನ ಕೆಲಸ ಎಲ್ಲ ಆಯಿತು. ಬಟ್ಟೆ ಮಿಷಿನ್ಗೆ ವಾಶ್ ಮಾಡ್ಲಿಕ್ಕೆ ಹಾಕ್ದೆ. ಮತ್ತಿನ್ನು ಸ್ವಲ್ಪ ಪಾತ್ರೆ ಇತ್ತು ತೊಳೆದೆ. ಇನ್ನು ಕೈಯಲ್ಲಿ ತೊಳೆಯುವಂಥ ಬಟ್ಟೆಗಳೆಲ್ಲ ತೊಳೆದೆ. ಇನ್ನು ಮನೆಯೆಲ್ಲ ಬಟ್ಟೆನಲ್ಲಿ ಸೀಟ್ಕೊಂಡೆ. ಏಕೆ ಅಂತಂದರೆ ಮನೆಯಲ್ಲಿನ ಕಳಶ ತೆಗಿಯೋವರೆಗೂ ಜಾಡುನಲ್ಲಿ ಅಂತಂದರೆ ಇಡ್ಲಿನಲ್ಲಿ ಕಸ ಹೊಡೆಯೋಂಗಿಲ್ಲ. ಹಾಗಾಗಿ ಬಟ್ಟೆನಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಈಗ ನಾನು ಒಂದೆರಡು ನಿಮಿಷ ನೀರು ಕಡೆ ಕೆಲಸಕ್ಕೆ ಅಂತ ಹೋದೆ, ದೀಪ ಆರೋಗಿದೆ. ದೀಪ ಅಂತಂದರೆ ಅಖಂಡ ದೀಪ ಅಲ್ಲ, ಅಂದರೆ ಒಂದು ದೀಪಕ್ಕೆ ಮಾತ್ರ ಫುಲ್ ಎಣ್ಣೆ ಬಿಟ್ಬಿಟ್ಟು ಅದು ನಾಳೆವರೆಗೂ ಉರಿತಾ ಇರುತ್ತೆ, ಕಳಸ ತೆಗಿಯೋವರೆಗೂ. ಆ ಕಡೆ ಈ ಕಡೆ ಎರಡು ದೀಪ ಇಟ್ಟಿದ್ನಲ್ಲ, ಅದು ಎಣ್ಣೆ ಕಮ್ಮಿಯಾಗಿ ಆರೋಗಿದೆ. ಮತ್ತು ಅದೆಲ್ಲ ಫುಲ್ ಕಪ್ಪು ಕಪ್ಪಾಗ್ಬಿಟ್ಟಿದೆ. ಅದಕ್ಕೆ ಮತ್ತೆ ಬತ್ತಿ ಹೊಸಿತಾ ಇದ್ದೀನಿ. ಫುಲ್ ಕಪ್ಪಾಗಿತ್ತು, ನಾನು ಅಷ್ಟು ಚೆನ್ನಾಗಿ ತೊಳೆದಿದ್ದೆ, ಎಲ್ಲ ಕಪ್ಪಾಗಿದೆ. ಇದ್ನಲ್ಲ ಅದನ್ನೇ ಸ್ವಲ್ಪ ತಿಂದೆ. ಈಗ ಬತ್ತಿ ಹಾಕ್ಬಿಟ್ಟು ಈಗ ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಿ, ಎಷ್ಟು ಪೂಜೆ ಮಾಡಿದ್ರೂ ಸಮಾಧಾನನೇ ಆಗೋದಿಲ್ಲ. ಇಡೀ ದಿನ ಅಮ್ಮನವ್ರನ್ನೇ ನೋಡ್ಕೊಂಡು ಕುತ್ಕೊಳ್ಳೋಣ ಅಂತ ಅನಿಸುತ್ತೆ. ಮತ್ತು ಸ್ವಲ್ಪ ಬ್ಲೌಸ್ ಪೀಸ್ಗಳೆಲ್ಲನೂ ಹಾಕಬೇಕು, ಎಲ್ಲನೂ ಕೂಡ ಕವರಿಗೆ ಹಾಕಬೇಕು. ಇನ್ನು ತೆಂಗಿನಕಾಯಿಗಳೆಲ್ಲ ಜೋಡಿಸ್ದೆ. ನನಗೇನಾಗ್ಬಿಡುತ್ತೆ ಅಂದರೆ, ಒಂದು 3-4 ಜನ ಒಟ್ಟಿಗೆ ಬಂದರೆ ಹೆಲ್ಪ್ ಮಾಡಿಕೊಡೋರು ಯಾರೂ ಇಲ್ವಲ್ಲ, ನಾನೇ ಮಾಡಬೇಕಲ್ಲ. ನನಗೊಂದು ಸ್ವಲ್ಪ ಒಂಥರ ಟೆನ್ಷನ್ ಆದಂಗೆ ಆಗ್ತದೆ, ಗಬ್ರಾಟ್ ಆದಂಗಾಗಿ ಒಂದು ಕೊಡ್ತೀನಿ, ಒಂದು ಮರ್ತೇ ಬಿಡ್ತೀನಿ. ಅದಕ್ಕೇ ಕಾಯಿ, ಹಣ್ಣು, ಬಳೆ, ಅರಿಶಿನ, ಕುಂಕುಮ ಮತ್ತು ಎಲೆ ಮಾತ್ರ ಇಲ್ಲ, ಅಡಿಕೆ ಇದಿಷ್ಟು ಒಟ್ಟಿಗೆ ಇಟ್ಟಿದ್ದೀನಿ. ಇನ್ನು ಒಂದು ಜಾಗದಲ್ಲಿ ಅರಿಶಿನ ಕುಂಕುಮ ಇದೆ, ಎಲೆ ಮತ್ತು ಹೂವನ್ನ ಫ್ರಿಜ್ನಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಜಲ್ದಿ ಬಾಡೋಗ್ಬಿಡುತ್ತೆ, ಹಾಗಾಗಿ ಫ್ರಿಜ್ನಲ್ಲೇ ಇಡಬೇಕಾಗ್ತದೆ. ಅವೆರಡನ್ನ ಫ್ರಿಜ್ನಲ್ಲಿ ಇಟ್ಟಿದ್ದೀನಿ, ಬಾಕಿದೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಯಾರಾದರೂ ಕೂಡ ಬಂದರೆ ಕೊಡೋಕ್ಕೆ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು. ಖುಷಿ ಆಗ್ತದೆ. ಏನೋ ಒಂಥರ ಫಸ್ಟ್ನೇ ವಾರ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಈಗ ಎರಡನೇ ವಾರ. ನಾನು ಈ ಸಲ 3 ದಿನ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. 3 ದಿನ ಇಟ್ಕೊಳ್ಳಿಕ್ಕೆ ನಾಳೆ ಸೌತ್ ಕ್ಲಾಸ್ನಲ್ಲಿ ಪ್ರೋಗ್ರಾಮ್ ಇದೆ. ಇನ್ನು ನಾವು 2:30ಗೆ ಹೋದರೆ, 2:30 ಅಲ್ಲ, 2:30ಗೆ ಪ್ರೋಗ್ರಾಮ್ ಇರೋದು. 1 ಗಂಟೆ ಹಿಂಗೆ ಹೋದರೆ ಇನ್ನು ರಾತ್ರಿ 8 ಗಂಟೆ ಬೇಕಾದರೂ ಆಗ್ಬೋದೇನೋ ಪ್ರೋಗ್ರಾಮ್ ಮುಗಿಲಿಕ್ಕೆ. ಅಷ್ಟವರಿಗೆ ಬಾಗಿಲನ್ನ ಬಂದ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಹಾಗಾಗಿ ನಾ ಅಮ್ಮನವ್ರನ್ನ ಕೂರಿಸಿದ ಮೇಲೆ ಬಾಗಿಲನ್ನ ಬಂದ್ ಮಾಡಬಾರ್ದು ಅಂತ ಹೇಳ್ತಾರೆ, ಇನ್ನು ಇವ್ರು ಡ್ಯೂಟಿಗೆ ಹೋದರೆ. ಹಾಗಾಗಿ ಇನ್ನು ನಾಳೆ ಬೆಳಗ್ಗೆನೇ, ಅಂದರೆ ಕಳಸನ ಇವತ್ತು ಸಂಜೆನೇ ಕದಲಿಸಿ ನಾಳೆ ಕಳಸ ತೆಗೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ನನಗೆ ಫಸ್ಟ್ ಟೈಮ್ ಹಂಗೆ ಅನಿಸಿತ್ತು, ಇಲ್ಲ 3 ದಿವಸ ಇಡೋಣ ಅಂತ. ಇಷ್ಟು ದಿನ ಯಾವಾಗಲೂ ಹಂಗೆ ಅನಿಸಿರಲಿಲ್ಲ. ಏಕೆಂದರೆ ಅಲ್ಲಿ ಇಡಬೇಕಾದ್ರೆ ನನಗೆ ಕಷ್ಟ ಆಗೋದು, ಮೇಲೆ ಕೆಳಗಡೆ ಓಡಾಡಿ ಅದು ಮೆಟ್ಲೆಲ್ಲ ಹತ್ಕೊಂಡು ನನಗೆ ಒಂದೊಂದು ವಸ್ತುಗಳನ್ನು ಕೂಡ ಕೆಳಗಡೆಯಿಂದಲೇ ತೊಗೊಂಡು ಹೋಗ್ಬೇಕಾಗ್ತಿತ್ತು. ಹಾಗಾಗಿ ತುಂಬಾ ಸುಸ್ತಾದಂಗೆ ಆಗೋದು. ಮತ್ತು ಇಡೋಣ ಮುಂದೆ 3 ದಿವಸಕ್ಕೆ ಅಂತ ಅಂದ್ಕೊಂಡೆ. ಈ ಸಲನೂ ಕೂಡ ಆಗಲಿಲ್ಲ, ನೋಡೋಣ.
ಮುಂದೆ ಒಂದು ಒಂದು ಐದಾರು ಬತ್ತಿನ ಸುಲ್ದಿಟ್ಬಿಡ್ತೀನಿ. ಸುಲ್ದಿರೋದು ತಂದಿದ್ದೆ. ಬೆಳಿಗ್ಗೆ ಹೇಗಾಯಿತು ಅಂತಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಹೋಗ್ಬಿಡ್ತು. ಆಲ್ಮೋಸ್ಟ್ ಎಲ್ಲ ಬೆಳಿಗ್ಗೆ ಪೂಜೆಗೆ ಮಹಾ ಮಂಗಳಾರತಿ ಮಾಡಬೇಕಾದ್ರೆ ಗೆಜ್ಜೆ ವಸ್ತ್ರನೇ ಹಾಕಿಲ್ಲ. ಆಮೇಲೆ ಗೆಜ್ಜೆ ವಸ್ತ್ರ ನೆನ್ಪು ಮಾಡಿಕೊಂಡೆ. ಏನಾದರೂ ಒಂದು ಮಿಸ್ ಆಗೇ ಬಿಡುತ್ತೆ. ಮತ್ತು ಕಳಸಕ್ಕೆ ನಾನು ಗುಂಡಡಿಕೆ, ಅರಿಶಿನ ಕುಂಕುಮ, ಕಾಯಿನ್ನು ಎಲ್ಲನ ಹಾಕ್ತೆ. ಚಿನ್ನ ಹಾಕೋದ ಮರೆತೆ. ಏನು ಮಾಡೋಕ್ಕಾಗಲ್ಲ. ಇನ್ನು ಒಂದು ಸಲ ಕಳಸ ಕೂರಿಸಿದ್ರೆ ಕಳಸ ತೆಗಿಬಾರ್ದು. ನೋಡಿ, ಎಷ್ಟು ನೆನ್ಪಿಟ್ಕೊಂಡು ಮಾಡಬೇಕು ಅಂತ ಹೋದರೂ ಈಗ ಹಾಗೆ ಬಿಡುತ್ತೆ. ಆಮೇಲೆ ಪಪ್ಪಂಗೆ ಹೇಳಿದೆ, ಅಯ್ಯೋ ಏನು ಕೂಡ ಹಾಕ್ಲಿಲ್ವಲ್ಲ, ನಾನೊಂದು ಕಾಯಿನ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಹಾಕಲಿಲ್ಲ. ಓಕೆ, ಏನು ಮಾಡೋದಲ್ವ, ಎಲ್ಲ ಅಮ್ಮನವರೇ ನೋಡ್ಕೋಬೇಕು, ಏನೇ ತಪ್ಪಾಗಿದ್ರೂ ಕೂಡ ತಾಯಿಗೆ ಬಿಟ್ಟಿದ್ದು ಅಂತ ಅಂದ್ಕೊಂಡು ಓಕೆ ಅಂದ್ಕೊಂಡು ಸುಮ್ಮನೆ ಅದೇ. ಮೇನ್ ಏನಕ್ಕೆ ಗಡ್ಬಡಾಯಿತು ಅಂತಂದರೆ, ನಾನು ಒಬ್ಬಳೇ ಮಾಡೋದಾದರೆ ಆರಾಮಾಗಿ ಮಾಡ್ತಾಯಿದ್ದೆ. ಇನ್ನು ಪಾಪ ಅವರು ಮಲಗಿಲ್ಲ. ನಾವಾದರೆ ಒಂದು ಸ್ವಲ್ಪ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ, ನಾನೊಂದು 2 ಗಂಟೆ ಟೈಮ್ ಆದರೂ ಮಲ್ಕೊಂಡು ಒಂಚೂರು ಎದ್ದೆ. ಅವರು ನಿನ್ನೆ ಅಂದರೆ ನಿನ್ನೆ 12 ಗಂಟೆಗೆ ಎದ್ದಿರೋರು, ಇವತ್ತು ನಿನ್ನೆ ಸಂಜೆನೂ ಕೂಡ ಮಲಗಿರಲಿಲ್ಲ. ಹಾಗಾಗಿ ಪಾಪ ನಾನು ಹೇಳಿದ್ದಕ್ಕೆ ಜಾಗರಣೆ ಮಾಡ್ತಾಯಿದ್ರು. 2 ಗಂಟೆಗೆ ಬಂದರು. ಹೆಂಗೆ ಆದರೂ ಕೂಡ ಮಲಗೋದು 6 ಓ ಕ್ಲಾಕ್ ಆಗೇ ಬಿಡ್ತು. ಇನ್ನು 5:30ಗೆ ಮಕ್ಳುಗಳೆದ್ದು, ಇನ್ನು ಅವ್ರ ಸ್ನಾನ ಮತ್ತು ಅವರೆಲ್ಲ ಮಾತಾಡ್ಕೊಂಡು ಇಬ್ಬರೂ ಅವ್ರನ್ನ ಮತ್ತೆ ಮಲ್ಗಕ್ಕೆ ಕೊಡಲೇ ಇಲ್ಲ. ಮಕ್ಕಳೆಲ್ಲ 6:30ಗೆ ಅವಳು ಕಾಲೇಜಿನ ಸ್ಕೂಲಿಗೆ ಹೋದ್ಮೇಲೆ ಅವರು ಒಂದು ಸ್ವಲ್ಪ ನಿದ್ದೆ ಮಾಡ್ತಾಯಿದ್ದಾರೆ. ಹಾಗಾಗಿ ಒಂದು ಸ್ವಲ್ಪ ಗಡಬಡಾಯಿತು. ಇಲ್ಲಾಂದರೆ ನಾನು ಒಬ್ಬಳೇ ಮಾಡಬೇಕಾದ್ರೆ ಅಷ್ಟು ಗಡ್ಬಡ್ ನಾನು ಮಾಡ್ಕೊಳ್ಳೋದಿಲ್ಲ, ಆದಷ್ಟು ಗಡ್ಬಡ್ ಮಾಡ್ಕೊಳ್ಳೋದಿಲ್ಲ, ನೆನಪಿನಲ್ಲೇ ಮಾಡ್ತೀನಿ. ಅವರಿದ್ರಲ್ಲ ಪಾಪ, ಅವ್ರಿಗೆ ಬೇಗ ಲೇಟ್ ಆಗ್ತದೆ ಮಲಗಲಿಕ್ಕೆ ಅಂತ ಏನೋ ಒಂದು ಇದರಲ್ಲಿ ಮಾಡಿದ್ದಾಯಿತು. ಬತ್ತಿ ಒಸ್ತೆ, ಸ್ವಲ್ಪ ಬ್ಲೌಸ್ ಪೀಸ್ ಹಾಕಿ, ಮತ್ತು ಇನ್ನು ಸಂಜೆ ಪೂಜೆಗೆ ಒಬ್ಬಿಟ್ಟನು ರವೆ ಉಂಡೆನೂ ಮಾಡಬೇಕು. ಇವಾಗ ಬೆಳಗ್ಗೆ ಪೂಜೆಗೆ ಗುಲಾಬ್ ಜಾಮೂನು ಮತ್ತು ಪುಳಿಯೋಗರೆ, ಇನ್ನು ಹಣ್ಣುಗಳಿತ್ತಲ್ಲ, ಇನ್ನು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಇದಿಷ್ಟು ಇಟ್ಟಿದ್ದೀನಿ. 5 ಥರ ಆಯ್ತಲ್ಲ ತಿಂಡಿ. ಇನ್ನು ಸಂಜೆಗೆ ರವೆ ಉಂಡೆ ಮತ್ತು ಇದು ಒಬ್ಬಿಟ್ಟು, ಕಾಯಿ ಒಬ್ಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗ್ತದೆ, ನನ್ನ ಎನರ್ಜಿ ಎಷ್ಟಿರುತ್ತೆ, ಎನರ್ಜಿ ಲೆವೆಲ್ ಒಂದೊಂದು ಸಲ ಹೆಂಗಾಗ್ಬಿಡುತ್ತೆ ಅಂದರೆ ಒಂಥರ ಸುಸ್ತಾದಂಗೆ ಆಗ್ಬಿಡುತ್ತೆ ಅನ್ನಿಸ್ತದೆ, ಮಲ್ಗ್ಬಿಡೋಣ, ರೆಸ್ಟ್ ಮಾಡಿಬಿಡೋಣ ಅನ್ನಿಸ್ತಿರುತ್ತೆ. ಸುಮಾರು ಬತ್ತಿ ಮಾಡಿದ್ದೀನಿ. ಚೆನ್ನಾಯಿತು ಹಬ್ಬ. ತುಂಬ ಜನಕ್ಕೇನು ಅರ್ಶಿನ ಕುಂಕುಮಕ್ಕೆ ಹೇಳಿಲ್ಲ, ಬೇಕಾದವ್ರಿಗೊಂದು 15 ಜನಕ್ಕೆ ಹೇಳಿದ್ದೀನಿ, ಸಾಕು ಅಂತ.
ಹಾಗಾಗಿ ಸ್ವಲ್ಪ ಏನೋ ಗಡ್ಬಡಿ ನಡೀತಾ ಇದೆ. ಅದು ಏನು ಗಡ್ಬಡು ಅಂತ ನಮ್ಮ ಏರಿಯಾದಲ್ಲಿ ನಾನು ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾಗಿ ಫುಲ್ ಎಲ್ಲರೂ ಕೂಡ ಸ್ವಲ್ಪ ಟೆನ್ಷನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಕೂಡ ಟೆನ್ಷನಲ್ಲಿದ್ದೆ. ಏನು ಮಾಡೋದು, ಟೆನ್ಷನ್ ತೊಗೊಂಡ್ರೆ ಪ್ರಯೋಜನ ಇಲ್ಲ ಅಂದ್ಕೊಂಡು ನಾನು ಸ್ವಲ್ಪ ದಿನ ಏನು ಒಂದು 15 ದಿವಸನೇ ಹುಷಾರು ತಪ್ಪಿ ಮತ್ತೆ ಎದ್ದು ಬಂದಿದ್ದಾಯಿತು. ಆಲ್ಮೋಸ್ಟ್ ಎಲ್ಲರೂ ಕೂಡ ಸ್ವಲ್ಪ ಟೆನ್ಷನಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಏರಿಯಾದಲ್ಲಿ. ಹಾಗಾಗಿ ಬೇಕಾದವ್ರಿಗೂ ಒಂದು 15 ಜನಕ್ಕೆ ಹೇಳಿದ್ದೀನಿ. ಯಾರ್ಯಾರು ಬರ್ತಾರೆ ಅಂತ ನೋಡೋಣ. ಫುಲ್ ಏರಿಯಾದವರೆಲ್ಲ ಟೆನ್ಷನ್ ಇದ್ದಾರೆ ಅಂತಂದರೆ ಸ್ವಲ್ಪ ದೊಡ್ಡ ಪ್ರಾಬ್ಲಮ್ ಇದೆಯಾ. ನಾನು ಮತ್ತೆ ಅದೇ ಆಗಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನಾನು ಎಲ್ಲ ಮಿಕ್ಸ್ ಕಲರ್ನಲ್ಲಿ ತಂದೆ, ಹಸಿರು, ಕೆಂಪು, ಮತ್ತು ಈ ರೀತಿ ಕಲರು, ಮರೂನ್ ಕಲರು, ಆರೆಂಜು. ಅಲ್ಲಿ ಸೂಪಿಂದು ಕವರ್ಗಳಿವೆ, ಸೂಪ್ ಕಟ್ಕೊಡ್ತಾರಲ್ಲ ಅದು ಈಗ ಕಂಟೈನರ್ನಲ್ಲಿ ಕೊಡ್ತಾರೆ, ಪ್ಲಾಸ್ಟಿಕ್ ಅದು ಡಬ್ಬಗಳು ಬರುತ್ತಲ್ಲ, ಡಬ್ಬದಲ್ಲಿ ಕೊಡ್ತಾರೆ. ಆದರೂ ಕೂಡ ಕೆಲವೊಬ್ಬರು ಡಬ್ಬ ಬೇಡ ಅಂತ ಹೇಳ್ತಾರೆ, ಕೆಲವೊಬ್ಬರಿಗೆ ಡಬ್ಬದಲ್ಲೂ ಸಹ ಕೊಡ್ತಾರೆ, ಈ ರೀತಿ ಕವರ್ನಲ್ಲೂ ಸಹ ಕಟ್ಕೊಡ್ತಾರೆ. ನಾನು ಹೇಳಿದ್ದೆ ಈ ರೀತಿ ಕವರು ಮತ್ತು ಒಂದು ಸ್ವಲ್ಪ ಹ್ಯಾಂಡಲ್ ಕವರು, ಈ ರೀತಿ ಕವರ್ಗಳನ್ನ ತೊಗೊಂಡು ಬನ್ನಿ ಅಂತ ಹಾಕ್ಕೊಡ್ಲಿಕ್ಕೆ. ಹುಡುಗಿ ಡ್ಯೂಟಿಗೆ ಹೋಗ್ತಾಳೆ, ಅವಳಿಗೆ ಹೇಳಿದೆ ಅರಿಶಿನ ಕುಂಕುಮ ತೊಗೊಂಡು ಹೋಗು ಅಂತ. ಏಕೆ ಅಂತಂದರೆ ಅವಳು ಬರೋದು 10 ಗಂಟೆಗೆ, ಸಾಕಾಗಿರ್ತದೆ ಹುಡುಗಿ. ಇನ್ನು ಆಮೇಲೆ ಕರೆದ್ರೆ 10 ಗಂಟೆ ಮೇಲೆ ಅಯ್ಯೋ ಆಂಟಿ ನನಗೆ ಬೇಜಾರಾಯ್ತೈತೆ, ನಂಗೆ ಸುಸ್ತಾಗಿದೆ, ಬರೋದಿಲ್ಲ ಅಂತ. ಮದುವೆ ಆಗಿ ಒಂದು 5-6 ವರ್ಷ ಆಗಿದೆ, ಆದರೂ ಕೂಡ ಒಂಥರ ಮಗು ಥರನೇ. ಹಾಗಾಗಿ ಹೋಗೋದಕ್ಕಿಂತ ಮೊದಲೇ ಅರಿಶಿನ ಕುಂಕುಮ ತೊಗೊಂಡು ಹೋಗು, ಆಫೀಸ್ಗೆ ಹೋಗೋದಕ್ಕಿಂತ ಮೊದಲೇ ಅಂತ ಹೇಳಿದೆ. ಅವಳಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಬಾಗಿಲನ್ನ ಸ್ವಲ್ಪ ಓಪನ್ ಮಾಡಿ ಇಟ್ಕೊಂಡೇ ಒಂದು ಈಗ 9:30 ಆಗ್ತಾಯಿದೆ, 10:30 11 ಗಂಟೆವರೆಗೆ ಮಲಗಿಬಿಡ್ತೀನಿ. 11 ಗಂಟೆಗೆ ಎದ್ದು ಸ್ವಲ್ಪ ಚಪಾತಿ ಪಲ್ಯ ಮಾಡಿ, ಇನ್ನು ಅವನು ಕರ್ಕೊಂಡು ಬರೋಕ್ಕೆ ನಾನು ಹೋಗ್ಬೇಕಾ ಅಥವಾ ಅವ್ರು ಎದ್ದೇಳ್ತಾರೋ ಅದು ಗೊತ್ತಿಲ್ಲ. ಲೇಟಾಗಿ ಮಲಗಿರೋದ್ರಿಂದ ಎದ್ದೇಳ್ತಾರೋ ಇಲ್ವೋ ಗೊತ್ತಿಲ್ಲ. ಅವರೇನಾದರೂ ಕೂಡ ಎದ್ದೋಗ್ಲಿಲ್ಲ ಅಂದರೆ ನಾನೇ ಹೋಗ್ಬೇಕಾಗ್ತದೆ. ಕೈಗೆ ನೋಡಿ ಲಾಸ್ಟಿಗೂ ಮೆಹಂದಿ ಹಾಕ್ಕೊಳ್ಳೇ ಇಲ್ಲ ನಾನು. ಮೆಹಂದಿ ಹಾಕ್ಕೊಳ್ಳೋಣ ಅಂತ ಎಷ್ಟು ಆಸೆ ಆಗಿದ್ದೆ, ಆಗಲೇ ಇಲ್ಲ, ಹಾಕ್ಕೊಳ್ಳಿಕ್ಕೆ ಟೈಮೇ ಸಿಕ್ಕಲಿಲ್ಲ. ನೋಡೋಣ ಈಗ ಹುಡುಗಿಗೆ ಅರಿಶಿನ ಕುಂಕುಮ ಕೊಟ್ಟಾದಾಗ ಈಗ ಮಲ್ಕೋತೀನಲ್ಲ, ಹಾಕ್ಕೊಂಡು ಮಲ್ಕೋತೀನಿ. ಆಮೇಲೆ ಎದ್ದಾದ್ಮೇಲೆ ತೊಳೆದ್ರೆ ಸ್ವಲ್ಪ ತಕ್ಕ ಮಟ್ಟಿಗೆ ಸ್ವಲ್ಪ ಕಲರ್ ಬಂದಿರುತ್ತೆ. ಹಾಂ ಬಂದೆ ಆಯಿ, ಹುಡುಗಿ ಬಂದು ಬಂದೆ ಅಂತ ಹೇಳ್ತಿದ್ದೀನಿ ಕನ್ನಡದಲ್ಲಿ. ನೋಡಿ ಇಲ್ಲಿ ಹೇಗೆ ಗೊತ್ತಾ, ಯಾರ್ಯಾದರೂ ಅರಿಶಿನ ಕುಂಕುಮಕ್ಕೆ ಬಂದರೆ ಬರೀ ಕೈಲಿ ಬರೋಲ್ಲ. ಬಾಳೆಹಣ್ಣು ಅಥವಾ ಕಾಯಿನೋ ಹೂವನೋ ಯಾವುದಾದ್ರೂ ಒಂದು ವಸ್ತು ಅಥವಾ ಎಲ್ಲನೂ ಕೂಡ ತಂದಿರ್ತಾರೆ. ಜೊತೆಗೆ ದುಡ್ಡನ್ನು ಕೂಡ ಇಡ್ತಾರೆ. ಗಣಪತಿಗೆ ಬಂದರೂ ಕೂಡ ಅಷ್ಟೇ, ಲಕ್ಷ್ಮಿಗೆ ಅರಿಶಿನ ಕುಂಕುಮ ತೊಗೊಳಕ್ಕೆ ಬಂದರೂ ಕೂಡ ಅಷ್ಟೇ. ಆದರೆ ಈ ಸಂಪ್ರದಾಯ ನಮ್ಮೂರ ಕಡೆ ಇಲ್ಲ. ನಾವೇನಾದರೂ Varamahalakshmi ಹಬ್ಬಕ್ಕೆ ಅರಿಶಿನ ಕುಂಕುಮಕ್ಕೆ ಹೋದರೆ ಖಾಲಿ ಕೈಯಲ್ಲಿ ಹೋಗುವಂಥದ್ದು. ಮತ್ತು ಪಕ್ಕದ ಮನೆಯವರಿಗೆ ಸ್ವಲ್ಪ ಚಕ್ಲಿ, ನಿಪ್ಪಟ್ಟು, ಮತ್ತು ಇನ್ನು ಪಂಚಾಮೃತ ಪ್ರಸಾದ ಮತ್ತು ಗುಲಾಬ್ ಜಾಮೂನು ಇದನ್ನು ಕೊಡೋಣ ಅಂತ ಅಂದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಇನ್ನು ನನ್ನ ಮಗನೂ ಕೂಡ ಬಂದ ನೋಡಿ. ಬಂದಾದಮೇಲೆ ಟಿಫಿನ್ ಬಗ್ಗೆ ಚರ್ಚೆ ನಡೀತಾ ಇದೆ. ಏಕೆಂದರೆ ನಮ್ಮ ಮನೆ ಪುಲಾವು, ಇಡ್ಲಿ, ದೋಸೆ ಮಾಡಿದರೆ ಅವನಿಗೆ ಸಿಗೋದೇ ಇಲ್ಲ. ಅವನ ಫ್ರೆಂಡ್ಸ್ಗಳೆಲ್ಲ ಇಸ್ಕೊಂಡು ತಿಂದ್ಬಿಡ್ತಾರಂತೆ. ಇವರು ನನ್ನ ಮಗಳು ಟೈಮ್ನಲ್ಲೂ ಕೂಡ ಹಾಗೆ ಆಯ್ತಿತ್ತು. ಅವಳು ಕೂಡ ಅದನ್ನೇ ಮಾತಾಡ್ಕೊಂಡೇ ಇಬ್ಬರು ಕೂಡ ತಮಾಷೆ ಮಾಡ್ತಿದ್ರು, ಅಮ್ಮ ಎಲ್ಲ ಮುತ್ತಿಗೆ ಹಾಕ್ಬಿಟ್ರು ಪುಲಾವ್ಗೆ ಅಂತ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಹೇಗೆ ಅವ್ರ ಮನೆ ಜಾಸ್ತಿ ಚಪಾತಿ ಪಲ್ಯನೇ ಇರುತ್ತೆ. ಯಾವಾಗಲೂ ಒಮ್ಮೆ ಅವರು ಇಡ್ಲಿ ದೋಸೆ ಈ ರೀತಿ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ಮಕ್ಳುಗಳಿಗೆ ನಮ್ಮ ಸೌತ್ ಕಡೆ ಮಾಡುವಂತಹ ಬ್ರೇಕ್ಫಾಸ್ಟ್ ಅಂತಂದರೆ ತುಂಬ ಇಷ್ಟ. ಹಾಗಾಗಿ ನಮ್ಮ ಮಕ್ಕಳು ಹಾಗೆ ಹೇಳ್ತಿರ್ತಾರೆ. ಹಾಗೆ ನಾನು ಇಡ್ಲಿ ದೋಸೆ ಮಾಡಿದರೆ ಸ್ವಲ್ಪ ಎಕ್ಸ್ಟ್ರಾನೇ ಕೊಟ್ಟಿರ್ತೀನಿ. ನೋಡಿ ಅಲ್ಲಿ ಕೂತಿದ್ದಾರೆ ಪಾಪಾಜಿ ನನ್ನ ಮಕ್ಳುಗಳು, ದೂರದಿಂದಲೇ ನೋಡ್ತಾ ಇದ್ದಾಳೆ. ಇನ್ನು ನಾನು ಮೂರು ರೀತಿ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟೆ. ಒಂದು ಚಿಕ್ಕ ಹುಡುಗಿಗೆ, ಅಂದರೆ ಪೀರಿಯಡ್ ಬರದೇ ಇರುವಂಥ ಚಿಕ್ಕ ಹುಡುಗಿಗೆ, ಮತ್ತು ಪೀರಿಯಡ್ ಬಂದಿರುವಂಥ ತರುಣಿ ಅಂತ ಹೇಳ್ತಾರಲ್ಲ ಆ ಹುಡುಗಿಗೆ, ಅಂದರೆ ಮದುವೆ ಆಗೋದಕ್ಕಿಂತ ಮೊದಲು ಆ ವಯಸ್ಸಿನಲ್ಲಿರುವಂಥ ಒಂದು ಹುಡುಗಿ, ಮತ್ತು ಇನ್ನು ಮುತ್ತೈದೆಯರು. ಈ ರೀತಿ ಮೂರು ಜನಗಳಿಗೆ ಅರಿಶಿನ ಕುಂಕುಮ ಅಂದರೆ ಫುಲ್ ತಾಂಬೂಲ ಜೊತೆಗೆ ಅರಿಶಿನ ಕುಂಕುಮ ಕೊಟ್ಟೆ. ಈ ರೀತಿಯೇ ಕೊಡಬೇಕು ಅಂತ ಕೂಡ ಹೇಳ್ತಾರೆ ಅಲ್ವರ, ಹಾಗಾಗಿ ಇವಾಗ ಟೈಮು 4 ಗಂಟೆ ಆಗ್ತಾಯಿದೆ. ಅಕ್ಕ ತಮ್ಮ ಇಬ್ಬರು ಕೂಡ ಡ್ಯಾನ್ಸ್ ಪ್ರಾಕ್ಟೀಸಿಗೆ ಹೋಗ್ತಾ ಇದ್ದಾರೆ. ಅವಳು ಇದ್ದಾಳಲ್ಲ, ಹಾಗಾಗಿ ಇಬ್ಬರೇ ಹೋಗ್ತಾರೆ. ಅವನೊಬ್ಬ ಇದ್ದರೆ ನಾನು ಕರ್ಕೊಂಡು ಹೋಗ್ಬೇಕಾಗ್ತದೆ.
ಟೈಮ್ ಆಗ್ತಾಯಿದೆ 4:30. ಮಕ್ಕಳಿಗೆ ಚಾಯ್ ಮಾಡಿಕೊಟ್ಟೆ. ಅವರು ಡ್ಯಾನ್ಸ್ ಪ್ರಾಕ್ಟೀಸಿಗೆ ಹೋದರು. ನಾಳೆ ಪ್ರೋಗ್ರಾಮ್ ಇದೆ, ಅದಕ್ಕೋಸ್ಕರ ಇವತ್ತು ಕೂಡ ಪ್ರಾಕ್ಟೀಸಿಗೆ ಕರೆದಿದ್ದಾರೆ. ತುಂಬಾ ಪಾತ್ರೆ ಇದೆ ನೋಡಿ ಇಲ್ಲಿ, ಸಿಂಕ್ ತುಂಬೋಗಿದೆ, ಮನೆಯೆಲ್ಲ ಸ್ವಲ್ಪ ಗಲೀಜಾಗಿದೆ. ಅಂದರೆ ಅಲ್ಲಲ್ಲೇ ಸ್ವಲ್ಪ ಹೂವು ಅದು ಇದೆಲ್ಲ ಅರಗಿದೆ, ಅದನ್ನು ಬಟ್ಟೆನಲ್ಲೆಲ್ಲ ಒರೆಸ್ಕೊಂಡು ಪಾತ್ರೆ ತೊಳ್ಕೊಂಡು, ಮತ್ತು ರಾತ್ರಿ ಅಡುಗೆಗೆ ಒಂದು ಸ್ವಲ್ಪ ಕಾಯಿ ಒಬ್ಬಿಟ್ಟು ಮತ್ತು ರವೆ ಉಂಡೆ ಮಾಡಬೇಕು. ಅದನ್ನು ಮಾಡಿ ಮತ್ತು ನಾನು ಫ್ರೆಶ್ ಅಪ್ ಆಗಬೇಕು. ಎಷ್ಟು ಗಂಟೆ ಅಷ್ಟರೊಳಗಡೆ ಅಂದರೆ 6:30 ಅಷ್ಟರೊಳಗಡೆ, ಅಂದರೆ 2 ಗಂಟೆ ಇದೆ ನನ್ನ ಹತ್ರ ಟೈಮು. 2 ಗಂಟೆ ಅಷ್ಟರೊಳಗಡೆ ಇಷ್ಟು ಆಗುತ್ತೆ. ಸಿಂಪಲಾಗಿ ಬೇಳೆ ಸಾಂಬಾರು ಮಾಡ್ತೀನಿ, ಮತ್ತು ಇನ್ನು ಹಪ್ಳ ತೆಗೆದ್ಬಿಟ್ಟು ಬೇಳೆ ಸಾಂಬಾರು ಮಾಡಿ ಅದೇ ಒಬ್ಬಟ್ಟು ಮಾಡ್ತೀನಿ ರಾತ್ರಿ ನೈವೇದ್ಯಕ್ಕೆ. ಅಮ್ಮನವ್ರು ಮಾತ್ರ ಒಂದೊಂದು ಟೈಮ್ನಲ್ಲಿ ಒಂದೊಂದು ಥರ ಕಾಣಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂದರೆ ನೀವು ನೋಡಿ. ಮಧ್ಯಾಹ್ನ ಮಲ್ಗಕ್ಕೆ ಅಂತ ಅಂತೂ ಹೋದೆ, ಆದರೆ ನಿದ್ದೆ ಮಾತ್ರ ಬರಲಿಲ್ಲ. ಏನಪ್ಪ ಇವತ್ತು ನಿದ್ದೆನೂ ಬರ್ತಿಲ್ಲ, ಅಷ್ಟು ಟಯರ್ಡು ಅಂತಲೂ ಕೂಡ ಅನ್ನಿಸ್ತಾ ಇಲ್ಲ. ಪಾತ್ರೆ ತೊಳಿತೀನಿ ಬನ್ನಿ, ಮತ್ತೆ ಸಿಗ್ತೀನಿ.
ಅಡುಗೆಗಿಂತ ಮೊದಲು, ಏಕೆಂದರೆ ಸ್ವಲ್ಪ ಕಣ್ಮುಚ್ಚಿ ಎದ್ದಿದ್ನಲ್ಲ, ಅದಕ್ಕೆ ತಲೆ ಮೇಲೆ ಕಟ್ಟಿ ಮತ್ತಿನ್ನು ಬಾಲ್ಕನಿದೆಲ್ಲ ಕಸ ಹೊಡೆದು ಮನೆ ಕಸ ಎಲ್ಲ ಹೊಡ್ದು, ಅಂದರೆ ಮನೇನ ಬಟ್ಟೆನಲ್ಲೇ ಒರೆಸ್ಕೋಬೇಕಾಗ್ತದೆ. ಈಗ ಅಮ್ಮನವ್ರು ಕೂತಿದ್ದಾರಲ್ಲ, ಅದಕ್ಕೆ ಇಷ್ಟು ಕೆಲಸ ಮಾಡಾದಮೇಲೆ ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಬಿಟ್ಟು ನಾನು ಮತ್ತೆ ಅಡುಗೆಗೆ ಶುರು ಮಾಡಬೇಕು. ಯಾಕೆಂದರೆ ಈಗ ಸಂಜೆ ಆಗ್ತಿದೆಯಲ್ಲ, ಯಾರಾದರೂ ಕೂಡ ಅರಿಶಿನ ಕುಂಕುಮಕ್ಕೆ ಅಂತ ಬಂದರೆ ಮನೆ ಫಸ್ಟ್ ಕ್ಲೀನಾಗಿರಬೇಕು. ಹಾಗಾಗಿ ಈಗ ನೋಡಿ ನಾನು ಈಗಲೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಅಂದರೆ ಗಂಧದ ಕಡ್ಡಿ ಯಾವಾಗಲೂ ಉರಿತಲೇ ಇದ್ದರೆ ಅದೊಂಥರ ಚೆಂದ.
ಪಕ್ಕದ ಮನೆ ಆಂಟಿ ಮತ್ತು ಅವ್ರ ಮಗಳು ಅದೆಲ್ಲ ಬಂದಿದ್ದೆಲ್ಲ ವೀಡಿಯೋ ನಾನು ಮಾಡ್ಕೊಂಡಿದ್ದೆ. ಅದು ಇನ್ನೊಂದು ಮೊಬೈಲ್ನಲ್ಲಿ ಮಾಡ್ಕೊಂಡಿದ್ದೆ. ಮತ್ತು ಇದಕ್ಕೆ ಶೇರ್ ಮಾಡಿ ವಿಡಿಯೋ ಮೇಕರ್ನಲ್ಲಿ ಡೌನ್ಲೋಡು ಕೂಡ ಮಾಡಿದ್ದೆ. ಸಾರಿ, ಡೌನ್ಲೋಡ್ ಮಾಡಿರಲಿಲ್ಲ, ವಾಯ್ಸ್ ಕೊಟ್ಟಿದ್ದೆ. ಮತ್ತು ಸ್ಟೋರೇಜ್ ಫುಲ್ ಆಯಿತು ಅಂದ್ಬಿಟ್ಟು ಸ್ವಲ್ಪ ಗ್ಯಾಲರಿನಲ್ಲಿ ಫೋಟೋಸ್ ಡಿಲೀಟ್ ಮಾಡಬೇಕಾದ್ರೆ ಆ ವಿಡಿಯೋನು ಕೂಡ ನಾನು ಪೋಸ್ಟ್ ಮಾಡಿದ್ದೀನೇನೋ ಅಂದ್ಕೊಂಡು ಡಿಲೀಟ್ ಮಾಡಿದ್ದೀನಿ.
ಸೇವ್ ಮಾಡಿದ್ದಾಗಿದೆಯೇನೋ.
ನೋಡಿದ್ರೆ ಈ ವಿಡಿಯೋ ಮೇಕರ್ನಲ್ಲಿ ಅದೆಲ್ಲ ಸ್ಕಿಪ್ ಆಗಿದೆ. ಮೊದಲು ರವೆ ಉಂಡೆ ಮಾಡೋಣ ಅಂತ ಅಂದ್ಬಿಟ್ಟು ರವೆನ ಹುರ್ಕೋತಾ ಇದ್ದೀನಿ. ಇವ್ರ ಪಾಪ ಇವಾಗ ತಾನೇ ಫೋನ್ ಮಾಡಿ ಹೇಳಿದರು, ಅನ್ನ ಸಾಂಬಾರು ಮತ್ತು ಹಪ್ಳ ಕರಿಯೋದು, ಚಪಾತಿ ಪಲ್ಯ ಎಲ್ಲ ಬೇಡ, ಏನಾದರೂ ಪುಲಾವ್ ಮಾಡಿಬಿಡು, ಬೇಗ ಆಗ್ತದೆ, ನಿನಗೂ ಕೂಡ ಈಸಿ ಆಗ್ತದೆ ಕೆಲಸ ಮುಗಿಸ್ಕೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು. ಅದಕ್ಕೇ ನಾನು ಸೋಯಾಬೀನ್ ಪುಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಸೋಯಾಬೀನ್ನು ಕೂಡ ನೆನೆ ಹಾಕ್ಕೊಂಡೆ. ಈಗ ನಾನು ರವೆ ಹುರ್ಕೋತಾ ಇದ್ದೀನಿ ರವೆ ಲಡ್ಡು ಮಾಡಲಿಕ್ಕೆ. ರವೆನ ಯಾವಾಗಲೂ ಕೂಡ ಮೀಡಿಯಮ್ ಅಥವಾ ತುಂಬ ಕಮ್ಮಿ ರವೆ ಇದೆ ಅಂತಂದರೆ ಎಕ್ದಮ್ ಸ್ಲೋನಲ್ಲಿ ಇಟ್ಕೊಂಡು ಹುರ್ಕೋಬೇಕು. ರವೆ ಎಷ್ಟು ಚೆನ್ನಾಗಿ ನಾವು ಹುರಿತೀವಿ ಅದ್ರ ಮೇಲೆ ಈ ಕೇಸರಿ ಭಾತ್ ಆಗಿರ್ಬೋದು, ಉಪ್ಪಿಟ್ಟಾಗಿರ್ಬೋದು, ರವೆ ಉಂಡೆ ಆಗಿರ್ಬೋದು, ಇವೆಲ್ಲ ಟೇಸ್ಟಾಗಿ ಬರುವಂಥದ್ದು. ನೋಡಿ, ಎಲ್ಲನೂ ಕೂಡ ಹುರ್ಕೊಂಡು ಮಾಡೇ ಆಯಿತು. ನಾನು ಹೆಚ್ಚೇನು ನಿಮಗೆ ತೋರಿಸ್ಲಿಕ್ಕೆ ಹೋಗಲಿಲ್ಲ, ಮತ್ತು ಕಮ್ಮಿ ಪ್ರಮಾಣದಲ್ಲೇ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಮ್ಮ ಮನೆ ಯಾರೂ ಕೂಡ ಈ ರೀತಿನ ತಿಂಡಿಗಳನ್ನ ತಿನ್ನೋದಿಲ್ಲ. ಅಂದರೆ ನನ್ನ ಮನೆ ಇಷ್ಟಪಟ್ಟು ತಿನ್ನೋದು ಅಂದರೆ ನಮ್ಮ ಪುಣ್ಯ ಒಬ್ಬಳೇ ರವೆ ಉಂಡೆ ಎಲ್ಲ. ಹಾಗಾಗಿ ಅವಳಿಗೆ ಇಷ್ಟ ಆದಾಗೆಲ್ಲ ಮಾಡಿಸ್ಕೋತಾಳೆ. ಯಾವಾಗಲಾದ್ರೂ ಬೆಳಗ್ಗೆ ತಿನ್ನೋಂಗಾದರೆ ಬೆಳಗ್ಗೆ, ಮಧ್ಯಾಹ್ನ ಯಾವಾಗ ಬೇಕು ಅವಳಿಗೆ ತಿನ್ನಬೇಕು ಅನಿಸ್ತದೆ, ಈವ್ನಿಂಗ್ ಸ್ನ್ಯಾಕ್ಸಿಗೆ ರವೆ ಉಂಡೆ ಅವಳೇ ಮಾಡ್ಕೊಬಿಡ್ತಾಳೆ. ಹಾಗಾಗಿ ನಾನು ಹೆಚ್ಚೇನು ಮಾಡೋಕ್ಕೆ ಹೋಗಲಿಲ್ಲ. ಇದ್ರ ಜೊತೆಗೆ ಚಕ್ಲಿ ನಿಪ್ಪಟ್ಟು ಇನ್ನು ಒಬ್ಬಟ್ಟು ಕೂಡ ಮಾಡ್ತೀನಿ. ಹಾಗಾಗಿ ಸುಮ್ಮನೆ ಈ ಊರಿನಲ್ಲಿ ಬೇಗನೆ ಹಾಳಾಗ್ಬಿಡುತ್ತೆ, ಹಾಲೆಲ್ಲ ಹಾಕಿರೋದ್ರಿಂದ ಒಂಥರ ಹಳಸಿದ ವಾಸನೆ ಬಂದ್ಬಿಡುತ್ತೆ. ವೇಸ್ಟ್ ಮಾಡೋದಕ್ಕಿಂತ ಎಷ್ಟು ಬೇಕೋ ಅಷ್ಟೇ ನಾನು ಮಾಡುವಂಥದ್ದು, ಯಾವಾಗಲೂ ಕೂಡ ಅಷ್ಟೇ. ಮತ್ತು ಈಗ ಸೋಯಾಬೀನ್ ಪುಲಾವ್ಗೋಸ್ಕರ ನಾನು ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಕ್ಯಾಪ್ಸಿಕಮ್ನ ಹಚ್ಕೊಂಡು, ಮನೆಯಲ್ಲಿ ಸ್ವಲ್ಪ ತರಕಾರಿ ಇತ್ತು, ಸ್ವಲ್ಪ ಅಲ್ಲ ತರಕಾರಿ ಇತ್ತು, ಆದರೆ ಸೋಯಾಬೀನ್ ಪುಲಾವ್ ಅಂದಾಗ ಸ್ವಲ್ಪನೇ ತರಕಾರಿ ಹಾಕಬೇಕಾಗ್ತದೆ. ಹೆಚ್ಚು ತರಕಾರಿ ಹಾಕಿದರೆ ಅದು ವೆಜಿಟೇಬಲ್ದು ಪುಲಾವ್ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ನಾವು ಫಸ್ಟ್ ಹೈಲೈಟ್ ನಾವು ಸೋಯಾಬೀನ್ಗೆ ಕೊಡಬೇಕಾಗುತ್ತೆ. ನಾನು ದಪ್ಪ ಸೋಯಾಬೀನ್ ತೊಗೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಎಣ್ಣೆ ಕಾದಿದ್ದಾದಮೇಲೆ ಅದು ಮಸಾಲೆ ಎಲ್ಲ ಹಾಕ್ಕೊಂಡು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು, ಟೊಮೊಟೊಗಿಂತ ಮೊದಲು ಕ್ಯಾಪ್ಸಿಕಮ್ ಹಾಕಬೇಕಾಗ್ತದೆ. ಟೊಮೊಟೊ ಹಾಕಾದ್ಮೇಲೆ ಕ್ಯಾಪ್ಸಿಕಮ್ ಹಾಕೋಕ್ಕೋದ್ರೆ ಕ್ಯಾಪ್ಸಿಕಮ್ ಫ್ರೈ ಆಗೋದಿಲ್ಲ, ಬೆಂದಂಗೆ ಆಗುತ್ತೆ, ಬೇಯಿಸ್ಬೇಕಾಗುತ್ತೆ. ಹಾಗಾಗಿ ನಾನು ಇದೆಲ್ಲನೂ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಮಾತ್ರ ಸೋಯಾಬೀನ್ ಪುಲಾವ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಬೀನ್ಸು ಇದನ್ನು ಸ್ವಲ್ಪನೇ ತೊಗೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಯಾವುದಾದ್ರೂ ಕೂಡ ಹಸಿ ಕಾಳು ಅಂದರೆ ಈಗ ವಟಾಣ ಅಂದರೆ ಬಟಾಣಿ ಕಾಳು ಹಸಿದು ಅಥವಾ ಹಸಿದು ಅವರೆಕಾಳು, ಹಸಿದು ತಡ್ನಿಕಾಳು, ಈ ರೀತಿ ಹಸಿ ಕಾಳಿದ್ರೆ ಹಾಕ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಇಲ್ಲಿ ನಾನು ಪುಲಾವ್ನು ಕೂಡ ಮಾಡ್ಕೋತಾ ಇದ್ದೀನಿ, ಮತ್ತು ರವೆ ಉಂಡೆನೂ ಕೂಡ ಆಯಿತು. ಮಧ್ಯದಲ್ಲೂ ಕೂಡ ಒಂದಿಬ್ಬರು ಅರಿಶಿನ ಕುಂಕುಮಕ್ಕೆ ಬಂದರು, ಅವ್ರಿಗೂ ಕೂಡ ನಾನು ಮಧ್ಯ ಮಧ್ಯದಲ್ಲಿ ಅರಿಶಿನ ಕುಂಕುಮ ಕೊಟ್ಟೆ.
ನಾನು ಅಕ್ಕಿ ಹಾಕಿ ಒಗ್ಗರಣೆ ಮಾಡಿದಾದಮೇಲೆ ಆಮೇಲೆ ನೀರು ಹಾಕುವಂಥದ್ದು. ಈಗ ನೋಡಿ, ಸರಿ ಪ್ರಮಾಣದಲ್ಲಿ ನೀರು ಹಾಕಿದ್ದೀನಿ. ಈಗ ಕುಕ್ಕರ್ ಮುಚ್ಚಿ ಒಂದೇ ಒಂದು ವಿಷಲ್ ಕೂಗಿಸ್ತೀನಿ. ಊರ ಕಡೆ ಎಲ್ಲ ಪುಲಾವ್ಗೆ ಎಲ್ಲ ಯೂಟ್ಯೂಬ್ನಲ್ಲೆಲ್ಲ ಹೇಳ್ತಿರ್ತಾರೆ, ಮತ್ತು ಮನೆಯಲ್ಲೂ ಕೂಡ ಅಷ್ಟೇ ಎರಡೆರಡು ಮೂರು ಮೂರು ಕೂಗಿಸ್ತಾರೆ. ಇಲ್ಲಿ ಅಕ್ಕಿಗೆ ಏನೂ ಗೊತ್ತಿಲ್ಲ, ನಾನು ಒಂದೇ ಕೂಗ್ಸೋದು. ಅಷ್ಟಕ್ಕೇ ಕರೆಕ್ಟಾಗಿ ಪ್ರಾಪರಾಗಿ, ಅಂದರೆ ಬಿರಿಯಾನಿ ಉಡಿ ಉಡಿಯಾಗಿ ಅಥವಾ ಪುಲಾವ್ ಆಗಿರ್ಬೋದು, ಚಿತ್ರಾನ್ನಕ್ಕಾಗಿರ್ಬೋದು, ನಾನು ಒಂದೇ ಕೂಗು ಕೂಗ್ಸೋವಂಥದ್ದು. ನಾನು ಮಿಸ್ ಆಗು ಕೂಡ ಎರಡು ಕೂಗು ಕೂಗ್ಸಿದ್ನೋ ಅವತ್ತು, ಅದು ಅನ್ನ ಹೋಗಿ ಹಲ್ವ ಥರ ಆಗ್ಬಿಟ್ಟಿರ್ಲಿಕ್ಕೆ. ನೋಡಿ, ನಾನು ಒಂದು ಬ್ಲೌಸ್ ಪೀಸು, ಎಲೆ ಅಡಿಕೆ, ಆಮೇಲೆ ಕಾಯಿ, ಹೂವು, ಎರಡು ಬಾಳೆಹಣ್ಣು, ಮತ್ತಿನ್ನು ಬಳೆ, ಮತ್ತು ಸ್ವಲ್ಪ ಅಕ್ಷತೆ, ಮತ್ತು ಅದರೊಳಗಡೆನೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಇಷ್ಟು ಹಾಕಿ ನಾನು ತಾಂಬೂಲ ರೆಡಿ ಮಾಡ್ಕೊಂಡಿದ್ದೆ. ರವೆ ಉಂಡೆ, ಸೋಯಾಬೀನ್ ಪುಲಾವ್ ಮಾಡಿದಾದಮೇಲೆ ಒಬ್ಬಿಟ್ಟನ್ನು ಕೂಡ ಮಾಡಿಕೊಂಡೆ, ಕಾಯಿ ಒಬ್ಬಿಟ್ಟು. ಅದು ಕೂಡ ಜಲ್ದಿ ಕ್ವಿಕ್ಕಾಗಾಯಿತು, ತುಂಬ ಚೆನ್ನಾಗಾಗಿತ್ತು.
ತೆಗೆಯುತ್ತೆ. ಅದೆಲ್ಲ ಯಾಕೆ ಒಳಗಡೆ ತೆಗಿತಿದ್ದೀರಾ?
ದೀಪ ಧೂಪ ಎಲ್ಲನೂ ಕೂಡ ನಾನು ಹಾಕಿದಾದಮೇಲೆ ಹೊರ್ಗಡೆನೇ ಇಟ್ಬಿಡ್ತೀನಿ. ಮನೆ ಒಳಗಡೆ ಫ್ಯಾನ್ ಓಡ್ತಾ ಇರುತ್ತಲ್ಲ, ದೀಪ ಆರೋಗುತ್ತೆ. ಅಥವಾ ದೀಪ ಆರೋಗಬಾರ್ದು ಅಂತಂದರೆ ಫ್ಯಾನ್ ಬಂದ್ ಮಾಡಬೇಕಾಗ್ತದೆ, ನಮಗೆ ತುಂಬ ಸೆಕೆ ಆಗ್ತದೆ. ಹಾಗಾಗಿ ಬಾಗ್ಲ ಹತ್ರನೇ ಇಟ್ಬಿಡ್ತೀನಿ. ಒಬ್ಬಿಟ್ಟು ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು. ಕಡಲೆ ಒಬ್ಬಿಟ್ಟು, ಕಡಲೆಬೇಳೆ ಒಬ್ಬಿಟ್ಟಾದರೆ ಸ್ವಲ್ಪ ಸಮಯ ತಾಗುತ್ತೆ, ತುಂಬಾ ಸಮಯ ಬೇಕಾಗ್ತದೆ ಮಾಡಲಿಕ್ಕೆ. ಕಾಯಿ ಒಬ್ಬಿಟ್ಟು ಕ್ವಿಕ್ಕಾಗಿ ಮಾಡ್ಕೋಬೋದು. ಹಾಗಾಗಿ ನಾನು ಕಾಯಿ ಒಬ್ಬಿಟ್ಟೇ ಮಾಡಿದೆ. ಬೆಲ್ಲ ಹಾಕಿ ಮಾಡೋದ್ರಿಂದ ಅದು ಚೆನ್ನಾಗಿರುತ್ತಲ್ಲ, ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಅಮ್ಮನವ್ರಿಗೂ ಕೂಡ ಒಬ್ಬಿಟ್ಟು ಮಾಡಲಿಲ್ವಲ್ಲ ಅನ್ನೋ ಫೀಲಿಂಗ್ ಇರೋಲ್ಲ, ಏಕೆಂದರೆ ಅಮ್ಮನವ್ರಿಗೆ ಒಬ್ಬಿಟ್ಟು ಅಂದ್ರೇ ಇಷ್ಟ ಅಲ್ಲ. ಹಾಗಾಗಿ ಇನ್ನು ಎಲ್ಲ ಪೂಜೆ ಎಲ್ಲ ಆದಮೇಲೆ ಇವಾಗ ನಾವು ಊಟಕ್ಕೆ ಕೂತ್ಕೊಂಡ್ವಿ. ನೀವು ನೋಡ್ತಾ ಇರ್ಬೋದು, ಸೋಯಾಬೀನ್ ಪುಲಾವು. ಆವಾಗ ಒಬ್ಬರು ಫ್ರೆಂಡ್ ಬಂದರು, ಅವ್ರಿಗೂ ಕೂಡ ನಾನು ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟೆ. ಕೆಲವೊಬ್ಬರ ಜೊತೆ ಫೋಟೋ ಕ್ಲಿಕ್ ಮಾಡೋದನ್ನೇ ನಾನು ಮರ್ತುಬಿಟ್ಟೆ. ಹಾಗಾಗಿ ನಾನು ಅಂದರೆ ಈಗ ಬಂದವ್ರ ಜೊತೆ ಈಗ ಫೋಟೋಕ್ಕೆ ಸ್ಮೈಲ್ ಕೊಡಿ, ಫೋಟೋ ಹೊಡ್ಕೊಳ್ಳೋಣ ಹಾಗೆಲ್ಲ ಅಂದರೆ ಅದೊಂಥರ ಚೆನ್ನಾಗಿರೋದಿಲ್ಲ. ಅವರು ಪೂಜೆ ಮಾಡ್ತಾ ಮಾಡ್ತಾ ಒಂಥರ ಭಾವುಕರಾಗಿರ್ತಾರೆ, ಎಷ್ಟು ಚೆನ್ನಾಗಿಟ್ಟಿದ್ದೀರಿ, ನಮ್ಮ ಕಡೆ ಈ ಥರ ಪೂಜೆ ನಡೆಯಲ್ಲ, ತುಂಬ ಚೆನ್ನಾಗಿದೆ ಅಂದಾಗ ನಾನು ಫೋಟೋಕ್ಕೆ ಸ್ಮೈಲ್ ಕೊಡಿ ಅಂತ ಅನ್ನೋದು ಅಷ್ಟು ಒಳ್ಳೆ ಇರೋದಿಲ್ಲ. ಹಾಗಾಗಿ ಮತ್ತು ಅವ್ರದ್ದು ಫೆಸ್ಟಿವಲ್ ಅಲ್ಲ, ಈಗ Varamahalakshmi ಹಬ್ಬ ಫೆಸ್ಟಿವಲ್ ಆದಾಗ ಎಲ್ಲರ ಮನೆಯೂ ಪೂಜೆ ಆಗ್ತಾಯಿರುತ್ತೆ, ಎಲ್ಲರೂ ಕೂಡ ಅಲಂಕಾರ ಮಾಡ್ಕೊಂಡಿರ್ತಾರೆ. ಇಲ್ಲಿ ನಾನು ಪೂಜೆಗೆ ಬನ್ನಿ ಅಂತ ಅಷ್ಟೇ ಕರೆದಿದ್ದು. ಹಾಗಾಗಿ ಕೆಲವೊಬ್ಬರು ಸೀರೆ ಉಟ್ಕೊಂಡು ಕೂಡ ಬಂದಿರಲಿಲ್ಲ. ಹೇಳಿದರು ಇಲ್ಲ ಬೇಡ, ನಾನು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತಲೂ ಕೂಡ ಹೇಳಿದರು. ಹಾಗಾಗಿ ನನ್ನ ಹತ್ರ ಎಷ್ಟು ಫೋಟೋ ಇತ್ತೋ ಅದಷ್ಟೇ ನಾನು ಶೇರ್ ಮಾಡ್ಕೊಂಡಿದ್ದೀನಿ.
ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್ ವರಮಹಾಲಕ್ಷ್ಮಿ ಹಬ್ಬ.